ನಾನು ಸಂಘ ಪರಿವಾರದಿಂದ ಬೆಳೆದು ಈ ಸ್ಥಾನಕ್ಕೆ ಪಕ್ಷದಲ್ಲಿ ಬಂದಿದ್ದೀನಿ ನಾನು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಕಾರ್ಯಕರ್ತರ ಕಾರಣ ಶಾಸಕರು ಬಂದು ನಮ್ಮ ರಾಜಣ್ಣ ಜಯ ಅಣ್ಣರವರೆಲ್ಲ ನಮಗೆ ಸಾಥ್ ಕೊಟ್ಟರೆ ಪಾರ್ಟಿಯಲ್ಲಿ ಬೆಳೆಯೋಕ್ಕೆ ದೇವರೊಳ್ಳೇದು ಮಾಡಲಿ ಹಿಂಗೆ ವರ್ಷ ವರ್ಷ ಇದಕ್ಕೆ ಇವರು ಒಂದು ಶುಭ ಮಾಡಿದ್ರಿ ಬಂದಿದ್ರೆ ವರ್ಷ ವರ್ಷನ ಇದೇ ರೀತಿ ಇನ್ನು ಮುನ್ನುಗ್ಲಿ ಅಂತ ನಮ್ಮ ಒಂದು ಕೋರಿಕೆ ಇವರು ಅನ್ಯಾಯಿಗಳು ನಾವು ಈ ಸಂದರ್ಭದಲ್ಲಿ ಅವರಿಗೆ ಶುಭ ಕೊಡ್ಲಿಕ್ಕೆ ಬಂದಿದ್ದೀನಿ ಅವೆಲ್ಲ ಶಾಸಕರ ಆಶೀರ್ವಾದ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಅಧ್ಯಕ್ಷರಾಗೋದರಲ್ಲಿ ಸಂದೇಹ ಏನಿಲ್ಲ ಏನೋ ನಮ್ಮ ಹಿರಿಯರ ಆಶೀರ್ವಾದ ಕೊಟ್ಟರೆ ನಾನು ಪಕ್ಷವನ್ನು ಬಲಪಡಿಸೋಕ್ಕೆ ನಾನು ನಮ್ಮ ಕೈಲಾದ ಕೆಲಸ ನಾನು ಮಾಡ್ತೀನಿ ಭಾರತೀಯ ಜನತಾ ಪಾರ್ಟಿಯ ಯಲಹಂಕ ಗ್ರಾಮಾಂತರದ ಉಪಾಧ್ಯಕ್ಷರಾದ ರಘುನಾಥ್ರವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಅವರ ಸ್ವಗ್ರಾಮದ ಆವಲಹಳ್ಳಿಯಲ್ಲಿ ಅದ್ಧೂರಿಯಾಗಿ ಆಚರಿಸಿದರು ಈ ಕಾರ್ಯಕ್ರಮದಲ್ಲಿ ಹಲವಾರು ಬಿಜೆಪಿ ಮುಖಂಡರು ಕಾರ್ಯಕರ್ತರು ಹೂಗುಚ್ಚ ನೀಡಿ ಮುಂದಿನ ದಿನಗಳಲ್ಲಿ ಇವರ ರಾಜಕೀಯ ಭವಿಷ್ಯ ಇನ್ನು ಎತ್ತರಕ್ಕೆ ಇರಲಿ ಹಾಗೂ ನಮ್ಮ ಶಾಸಕರಾದ ಎಸ್ ಆರ್ ವಿಶ್ವನಾಥ್ರವರ ಆಶೀರ್ವಾದ ಸದಾ ಇರಲಿ ಅಂತ ಶುಭ ಕೋರಿದರು ಈ ಸಂದರ್ಭದಲ್ಲಿ ಯಲಹಂಕ ಗ್ರಾಮಾಂತರ ಅಧ್ಯಕ್ಷರಾದ ಹನುಮಯ್ಯ ಪ್ರಧಾನ ಕಾರ್ಯದರ್ಶಿಯಾದ ಜನಾರ್ಧನ್ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಾದ ಕಡತನ ಮಲೇಶ್ ಸತೀಶ್ ಯಲಹಂಕ ನಗರ ಬಿಜೆಪಿ ಅಧ್ಯಕ್ಷರಾದ ಸತೀಶ್ ಬೆಟ್ಟಳ್ಳಿ ಬೈರೇಗೌಡ ಯಲಹಂಕ ಗ್ರಾಮಾಂತರ ಮಂಡಳ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಲೋಕೇಶ್ ಕುಮಾರ್ ಗೌಡ ಯುವ ಮುಖಂಡ ಸುನಿಲ್ ಕುಮಾರ್ ಗೌಡ ಯಲಹಂಕ ನಗರ ಮಂಡಳ ಪ್ರಧಾನ ಕಾರ್ಯದರ್ಶಿ ಅಕ್ಷತ್ ಒಡೆಯರಹಳ್ಳಿ ಪಂಚಾಯಿತಿ ಸದಸ್ಯರಾದ ಹರೀಶ್ ಬೆಟ್ಟಳ್ಳಿ ಯುವ ಮುಖಂಡರಾದ ತೀರ್ಥಪ್ರಸಾದ್ ಎಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಬೈಲಪ್ಪ ಯಲಹಂಕ ವಾರ್ಡ್ ಅಧ್ಯಕ್ಷರಾದ ನಾರಾಯಣಸ್ವಾಮಿ ಯಲಹಂಕ ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿಗಳಾದ ಆಟೋ ಶಿವು ಯಲಹಂಕ ನಗರ ಮಂಡಲ ಕಾರ್ಯದರ್ಶಿಯಾದ ಶ್ರೀಕಾಂತ್ ಉಪಸ್ಥಿತರಿದ್ದರು ಅಂಥ ಕಾರ್ಯಕರ್ತರ ಬಣ ನಾನು ಸಂಘ ಪರಿವಾರದಿಂದ ಬೆಳೆದು ಈ ಸ್ಥಾನಕ್ಕೆ ಜ ಪಕ್ಷದಲ್ಲಿ ಬಂದಿದ್ದೀನಿ ಸಂಘ ಪರಿವಾರದಲ್ಲಿ ಬೆಳೆದು ಬಜರಂಗ ದಳ ಇರ್ಬೋದು ಬಿ ಜೆ ಪಿಯಲ್ಲಿ ಯುವ ಪ್ರಾರಂಭ ಆಗಿ ಉಪಾಧ್ಯಕ್ಷರಾಗಿ ಬಂದಿದ್ದೀವಿ ಈ ಸರಿ ಅಧ್ಯಕ್ಷರು ಕೂಡ ಆಕಾಂಕ್ಷಿಯಾಗಿದ್ದೀನಿ ನನಗೆ ಕಾರ್ಯಕರ್ತರ ಬಳಗ ಅವರ ಸಪೋರ್ಟ್ ಹಿರಿಯರ ಆಶೀರ್ವಾದ ಆಮೇಲೆ ಎಲ್ಲ ಕಾರ್ಯಕರ್ತರು ಕೂಡ ನನಗೆ ಬೆನ್ನೆಲುಬಾಗಿ ನಿಂತವ್ರೆ ನಾನು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಕಾರ್ಯಕರ್ತರೇ ಕಾರಣ ಶಾಸಕರು ಇರ್ಬೋದು ನಮ್ಮ ರಾಜಣ್ಣ ಜಯಣ್ಣರವರೆಲ್ಲ ಅವರೆಲ್ಲ ನಮಗೆ ತುಂಬ ಸಾಥ್ ಕೊಟ್ಟವ್ರೆ ಪಾರ್ಟಿಯಲ್ಲಿ ಬೆಳೆಯೋಕ್ಕೆ ಅವರ ಆಶೀರ್ವಾದ ಸದಾ ನಮ್ಗೆ ಹಂಗೆ ಇರಲಿ ಅಂತ ಹೇಳಿ ಅದನ್ನು ಕೇಳ್ಕೊಳ್ತಾ ಇವತ್ತು ಹುಟ್ಟುಹಬ್ಬ ಒಂದೆರಡು ಅನಾಥಾಶ್ರಮದಲ್ಲಿ ಅನ್ನದಾನ ಮಾಡಿಸಿದ್ವಿ ಅನ್ನೊಬ್ಬ ಪ್ರಾರಂಭ ಮಾಡಿ ಇವತ್ತು ಆಚರಿಸ್ಕೊಳ್ತಾ ಇದ್ದೀವಿ ಇಷ್ಟೇ ಹಾಂ ಮಾಡಿದ್ದೀವಿ ಸಂಘಟನಾತ್ಮಕ ಇರ್ಬೋದು ಕಾರ್ಯಕರ್ತರನ್ನಿರ್ಬೋದು ಅವ್ರು ನನ್ನ ನಂಬಿ ಬಂದಂಥವ್ರಿಗೂ ಕೂಡ ಕಾರ್ಯಕರ್ತರನ್ನು ನಾವು ಕೈ ಹಿಡಿದಿದ್ವಿ ನನ್ನೂ ಹಂಗೆ ಮಾಡಿದ್ದಾರೆ ನಾನು ಹಂಗೆ ಸಂಘಟನಾತ್ಮಕವಾಗಿ ಕೆಲಸ ಮಾಡಿದ್ದೀನಿ ಈ ಸ್ಥಾನಕ್ಕೆ ಬಂದಿದ್ದೀನಿ ಓದಿಸ್ತು ಹೋದ ಬ ಕಳೆದ ಬಾರಿಯೂ ಕೂಡ ಆಕಾಂಕ್ಷಿ ಅಧ್ಯಕ್ಷರಿಗೆ ಈ ಬಾರಿಯೂ ಕೂಡ ಆಕಾಂಕ್ಷಿಯಾಗಿದ್ದೀನಿ ಏನೋ ನಮ್ಮ ಹಿರಿಯರ ಆಶೀರ್ವಾದ ಕೊಟ್ಟರೆ ನಾನು ಪಕ್ಷವನ್ನು ಬಲಪಡಿಸೋಕ್ಕೆ ನಾನು ನನ್ನ ಕೈಲಾದ ಕೆಲಸನ ನಾನು ಮಾಡ್ತೀನಿ ಗ್ರಾಮ ಪಂಚಾಯತಿ ಇರ್ಬೋದು ತಾಲೂಕ್ ಪಂಚಾಯತಿ ಇರ್ಬೋದು ಟಿಕೆಟ್ ಕೇಳಿದ್ದು ಆದರೂ ನಮಗೆ ಟಿಕೆಟ್ ಕೊಡಲಿಲ್ಲ ಆದರೂ ಸಕ್ರಿಯವಾಗಿ ನಾವೇನು ನಿಷ್ಠೆ ಅದೇ ಇಲ್ಲ ಕೆಲಸ ಮಾಡಿ ಗೆಲ್ಸ್ಕೊಂಡಿದ್ದೀವಿ ನಾವೇನು ಪಕ್ಷದ ವಿರುದ್ಧ ಎಲ್ಲೂ ಚಟುವಟಿಕೆ ಮಾಡಿಲ್ಲ ಇದುವರೆಗು ನಾವು ಮುಂದೇನೂ ಮಾಡಲ್ಲ ನಮ್ಮ ಕುಟುಂಬ ಅವತ್ತಲಿಂದ ಭಾರತೀಯ ಜನತಾ ಪಾರ್ಟಿಯಲ್ಲೇ ಇದ್ದೀವಿ ಇವತ್ತು ಕೂಡ ಇರ್ತೀವಿ ಮುಂದೆನೇ ಇರ್ತೀವಿ ನಮ್ಗೆ ಏನು ಕೊಡಲಿಲ್ಲ ಅಂದ್ರೂ ನಾವು ಪಕ್ಷಕ್ಕೆ ದುಡಿತೀವಿ ಗುರುಸಿ ಈ ಮಟ್ಟಿಗೆ ಬಂದಿದ್ದೀವಿ ಮುಂದೆ ಇನ್ನೂ ಅವಕಾಶ ಸಿಗುತ್ತೆ ಸರ್ ರಘುವರ್ಣರ್ ಸುಮಾರು ನಾವು ಒಂದು ನನ್ನ ಒಂದು ಒಂದು ಇಪ್ಪತ್ತ್ ಮೂವತ್ತು ವರ್ಷದಿಂದ ಸ್ನೇಹಿತರು ಇವರು ಅಣ್ಣನೂ ಆಗಲಿ ಗಿರೀಶ್ ಆಗಲಿ ಇಬ್ರು ಬಟ್ ಇವರು ಬಿ ಜೆ ಪಿ ಇರಲಿ ಸಕ್ರಿಯವಾಗಿ ಕಾರ್ಯಕರ್ತರು ನೋದಕ್ಕೆ ಈಗ ಉಪಾಧ್ಯಕ್ಷರು ಎಲ್ಲರೂ ಅದ್ಭುತವಾಗಿ ಕಾರ್ಯಕರ್ತರು ಇವರು ಅಯ್ಯೋ ಇವ್ರ ಬಗ್ಗೆ ಹೇಳಬೇಕು ಅಂದರೆ ಇನ್ನು ಪ ಪುಟ್ಟಗಳೇ ಸಾಲದು ಇನ್ನು ಪದಗಳು ಸಾಲದು ದೇವ್ರ ಒಳ್ಳೇದು ಮಾಡಲಿ ಹಿಂಗೆ ವರ್ಷ ವರ್ಷನ ಇದಕ್ಕೆ ಇವರು ಒಂದು ಶುಭ ಹಾರೈಸಕ್ ಬಂದಿದ್ರೆ ವರ್ಷ ವರ್ಷನ ಇದೇ ರೀತಿ ಇನ್ನು ಮುನ್ನುಗ್ಲಿ ಅಂತ ನಮ್ಮ ಒಂದು ಕೋರಿಕೆ ಎಸ್ ಇಲ್ಲಿ ಇಲ್ಲಿ ದೊಡ್ಡ ಅಧಿಕಾರನೇ ಸಿಗುತ್ತೆ ಬಿಡಿ ಏಕೆಂದ್ರೆ ಇವರು ಇವರ ಕಾರ್ಯಗತ ಹಂಗೆ ಕಾರ್ಯ ರೂಪದ ಸಿಗುತ್ತೆ ಬಿಡಿ ದೊಡ್ಡ ಅಧಿಕಾರನೇ ಸಿಗುತ್ತೆ ದೇವ್ರು ಒಳ್ಳೇದು ಮಾಡಲಿ ಸರ್ ರಘು ಸಾರು ಭಾರತೀಯ ಜನತಾ ಪಾರ್ಟಿಯ ಉಪ ಉಪಾಧ್ಯಕ್ಷರು ಕ್ಷೇತ್ರಕ್ಕೆ ಅವರು ಸಕ್ರಿಯ ಕಾರ್ಯಕರ್ತರು ಸತತವಾಗಿ ಒಂದು ಮೂವತ್ತು ವರ್ಷಗಳಿಂದ ಪಾರ್ಟಿ ಕಾರ್ಯಕರ್ತ ಕೆಲಸ ಮಾಡ್ತಿದ್ದಾರೆ ಆರ್ ಎಸ್ ಎಸ್ ಕಾರ್ಯಕರ್ತರು ಇವರು ಅನುಯಾಯಿಗಳು ನಾವು ಈ ಸಂದರ್ಭದಲ್ಲಿ ಅವರಿಗೆ ಶುಭ ಕೊಡ್ಲಿಕ್ಕೆ ಬಂದಿದ್ದೀನಿ ನಾವೆಲ್ಲ ಸರ್ ರಿಯಲಿ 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 ತುಂಬ ತುಂಬ ಆಕ್ಟಿವ್ ಪರ್ಸನ್ನು ಸಕ್ರಿಯ ಕಾರ್ಯಕರ್ತರು ಹಾರ್ಡ್ ವರ್ಕರ್ ಪಾರ್ಟಿಲಿ ಈ ಥರದವ್ರದ್ದು ಪಾರ್ಟಿ ಉಡಿಸ್ಕೊಂಡ್ರೆ ತುಂಬ ನಮ್ಮಂಥ ಕಾರ್ಯಕರ್ತರು ಸೃಷ್ಟಿಯಾಗ್ತಿರ್ತೀವಿ ದಿನ ದಿನ ಹಾಂ ಹಾಂ ಸರ್ ಹಾಂ ಇವತ್ತು ನಮ್ಮ ಯಲಂಕ ಗ್ರಾಮಾಂತರ ಮಂಡಲದ ಉಪಾಧ್ಯಕ್ಷರು ನಮ್ಮೆಲ್ಲ ನಮಗೆಲ್ಲ ಮಾರ್ಗದರ್ಶಕರು ಅಂತ ಹೇಳಿದರೆ ತಪ್ಪಾಗಲಾರದು ಇವತ್ತು ಅವರ ಹುಟ್ಟುಹಬ್ಬ ಹುಟ್ಟುಹಬ್ಬದ ಮೊದಲಾಗಿ ರಗಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸೋಕ್ಕೆ ಬಯಸ್ತೇನೆ ಸೊ ನಮ್ಮ ಯಲಂಕ ವಿಧಾನಸಭಾ ಕ್ಷೇತ್ರ ಮುಂಚೆ ಅದರಲ್ಲಿ ತುಂಬ ಸಂಘದ ನಮ್ಮ ಆರ್ ಎಸ್ ಎಸ್ ಸಂಘದ ಸದಸ್ಯರಾಗಿ ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿ ಅವರಿಗೆ ಮತ್ತು ನಮ್ಮ ಶಾಸಕರ ಆಶ್ರವದೊಂದಿಗೆ ಇವಾಗೂ ಕೂಡ ಅವರು ನಮ್ಮ ಗ್ರಾಮಾಂತರ ಮಂಡಲದ ಉಪಾಧ್ಯಕ್ಷರು ತುಂಬ ಸಂಘಟನೆಯಾಗಿ ಮತ್ತು ಅವರಿಗೆ ಎಲ್ಲ ನಮ್ಮ ಹಿರಿಯ ಮುಖಂಡರು ಕೂಡ ಅವರಿಗೆ ಆಶೀರ್ವಾದ ಇದೆ ದೇವರು ಅವರಿಗೆ ಒಂದು ಆಶೀರ್ವಾದ ಮಾಡಿದ್ರೆ ಬರುವ ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮಾಂತರ ಮಂಡಲದ ಅಧ್ಯಕ್ಷರು ಆಕಾಂಕ್ಷಿ ಕೂಡ ಆಗಿದ್ದಾರೆ ಶಾಸಕರು ಆಶೀರ್ವಾದ ಮಾಡಿದರೆ ಖಂಡಿತವಾಗಲೂ ಅವ್ರಿಗೆ ಅಧ್ಯಕ್ಷರಾಗೋದರಲ್ಲಿ ಏನಿಲ್ಲ ದೇವರು ಅವರಿಗೆ ಚಾಮುಂಡೇಶ್ವರಿ ಶಕ್ತಿ ಕೊಡಲಿ ಅಂತ ಕೇಳಿಕೊಂಡು ಅವರಿಗೆ ಇನ್ನೂ ನೂರು ವರ್ಷ ನಮ್ಮಂಥವ್ರಿಗೆಲ್ಲ ಮಾರ್ಗದರ್ಶಕರಾಗೋರೆ ಯುವಕರಿಗೂ ಸಹ ಮಾರ್ಗದರ್ಶಕರು ನೀಡಿ ಎಲ್ಲ ಸಂಘಟನವಾಗಿ ಎಲ್ಲ ಕೆಲಸಗಳು ಸಹ ಮಾಡಿಕೊಡ್ತಾರೆ ಎಲ್ರಿಗೂ ಧನ್ಯವಾದಗಳು ಮತ್ತೊಮ್ಮೆ ನಮ್ಮ ಗುರುಗಳಾದಂಥ ಎ ರಘುನಾಥಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಪ್ರಯಾಣಕ ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರ ಮಂಡಲದ ಉಪಾಧ್ಯಕ್ಷ ಅಂತ ನಮ್ಮ ರಘುನರು ತುಂಬ ಹಿರಿಯ ನಾಯಕರು ನಾವು ಸಮಕಾಲೀನರಾದರು ಇವರು ತುಂಬ ನಾವು ನೋಡಿದಂಗೆ ಆರ್ ಎಸ್ ಎಸ್ ಇಂದ ಮೂಲ ಬಂದವರು ನಾವೆಲ್ಲ ಇವರು ತುಂಬ ಹೋರಾಟ ಮಾಡೋರು ಇಲ್ಲಿ ಈ ಕ್ಷೇ ಈ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆ ಮಾಡೋದಕ್ಕೆ ಇವತ್ತು ಅವರು ಹುಟ್ಟೋ ಭಾಷಣ ಮಾಡ್ಕೊಂಡು ನಮ್ಮೆಲ್ಲರಿಗೂ ಸಕ ಸಂತೋಷ ಸುದ್ದಿ ಹಾಗಾಗಿ ಅವ್ರು ನಾನು ತುಂಬ ಅವ್ರಿಗೂ ಅವ್ರ ಕುಟುಂಬನ ಸಮೇತ ಭಗವಂತನ ಆಯುಷ್ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಭಾವಿಸ್ತೀನಿ ಮತ್ತು ಅದೇ ರೀತಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಅಧಿಕಾರ ಸಿಗಬೇಕು ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ ಸರ್